ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿ ನಿದ್ದೆ ಮಾಡುವಾಗ ಒಂದು ಕಣ್ಣು ತೆರೆದಿರುತ್ತದೆ? ಎ ನಾಯಿ, ಬಿ ಡಾಲ್ಫಿನ್, ಸಿ ಬಾವಲಿ, ಡಿ ಬೆಕ್ಕು. ಉತ್ತರ ಬಿ ಡಾಲ್ಫಿನ್. ಎರಡನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಬೆಳಗಾವಿ, B Tumakuru, C Kalaburagi, D Ballari. ಉತ್ತರ ಎ ಬೆಳಗಾವಿ. ಮೂರನೇ ಪ್ರಶ್ನೆ, ತಲೆ ಕೆಳಗಾಗಿ ನೇತಾಡುತ್ತಾ ಮಲಗುವ ಪ್ರಾಣಿ ಯಾವುದು? ಎ ಪಾರಿವಾಳ, ಬಿ ಬಾವಲಿ, ಸಿ ಕಾಗೆ, ಡಿ ಗುಬ್ಬಚ್ಚಿ. ಉತ್ತರ ಬಿ ಬಾವಲಿ. ನಾಲ್ಕನೇ ಪ್ರಶ್ನೆ, ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಡಿಮೆಯಾದಾಗ ಯಾವ ರೋಗ ಬರುತ್ತದೆ? ಮಧುಮೇಹ, ಬಿ ರಕ್ತಹೀನತೆ, ಸಿ ಕ್ಯಾನ್ಸರ್, ಡಿ ಶುಗರ್ ಕಾಯಿಲೆ. ಉತ್ತರ ಬಿ ರಕ್ತಹೀನತೆ. ಐದನೇ ಪ್ರಶ್ನೆ, ರಕ್ತದಲ್ಲಿ ಯಾವ ವಸ್ತುವಿನ ಅಂಶವು ತುಂಬ ಹೆಚ್ಚಾದರೆ ಅದು ಮಧುಮೇಹಕ್ಕೆ ಕಾರಣವಾಗುತ್ತದೆ? A sodium, B insulin, C sugar, D glucose. ಉತ್ತರ ಡಿ ಗ್ಲೂಕೋಸ್. ಆರನೇ ಪ್ರಶ್ನೆ, ಯಾವ ಗ್ರಹದಲ್ಲಿ ಒಂದು ದಿನವು ಅದರ ವರ್ಷಕ್ಕಿಂತ ಉದ್ದವಾಗಿದೆ? ಎ ಮಂಗಳ, ಬಿ ಗುರು, ಸಿ ಶುಕ್ರ, ನೆಪ್ಚೂನ್. ಉತ್ತರ ಬಿ ಗುರು. ಏಳನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಅತ್ಯಂತ ಬಲಿಷ್ಠವಾದ ಮೂಳೆ ಯಾವುದು? ಎ ತೊಡೆ ಮೂಳೆ, ಬಿ ತೋಳಿನ ಮೂಳೆ, ಸಿ ಮೊಣಕಾಲು ಮೂಳೆ, ಡಿ ಹಲ್ಲಿನ ಮೂಳೆ. ಉತ್ತರ ಎ ತೊಡೆಯ ಮೂಳೆ. ಎಂಟನೇ ಪ್ರಶ್ನೆ, ನಮ್ಮ ಮೆದುಳಿಗೆ ಯಾವ ಆಹಾರಗಳು ಹೆಚ್ಚು ಸಹಾಯ ಮಾಡುತ್ತವೆ? ಎ ಬೀಜಗಳು, ಬಿ ಅಕ್ಕಿ, ಸಿ ಈರುಳ್ಳಿ, ಡಿ ಉಪ್ಪು. ಉತ್ತರ ಎ ಬೀಜಗಳು. ಒಂಬತ್ತನೇ ಪ್ರಶ್ನೆ, ಬಾಯಿ ಹುಣ್ಣುಗಳು ಬೇಗ ಗುಣವಾಗಲು ಯಾವ ಆಹಾರ ಸಹಾಯ ಮಾಡುತ್ತದೆ? ಎ ಸಕ್ಕರೆ, ಬಿ ದಾಲ್ಚಿನ್ನಿ, ಸಿ ತುಪ್ಪ, ಡಿ ತೆಂಗಿನ ಎಣ್ಣೆ. ಉತ್ತರ ಡಿ ತೆಂಗಿನ ಎಣ್ಣೆ. 10ನೇ ಪ್ರಶ್ನೆ, ರೈಲಿನ ಹಾರ್ನ್ ಎಷ್ಟು ದೂರ ಕೇಳಿಸುತ್ತದೆ? 5 ಕಿಲೋಮೀಟರ್, ಬಿ 8 kilometre, C 2 kilometre, D 8 kilometre. ಉತ್ತರ ಎ 5 ಕಿಲೋಮೀಟರ್. 11ನೇ ಪ್ರಶ್ನೆ, ಯಾವ ಹಣ್ಣು ತಿನ್ನೋದ್ರಿಂದ ಹಲ್ಲುಗಳು ಸ್ವಚ್ಛಗೊಳಿಸುತ್ತವೆ? ಪಪ್ಪಾಯಿ, ಬಿ ಬಾಳೆಹಣ್ಣು, ಸಿ ಕಿವಿ ಹಣ್ಣು, ಡಿ ಅನಾನಸ್.
ಉತ್ತರ A ಪಪ್ಪಾಯಿ. 12ನೇ ಪ್ರಶ್ನೆ, ಯಾವ ಪಾತ್ರೆಯಲ್ಲಿ ಚಹಾ ಬೇಗನೆ ತಣ್ಣಗಾಗುತ್ತದೆ? A ಹಿತ್ತಾಳೆ, B ಬೆಳ್ಳಿ, C steel, D aluminium. ಉತ್ತರ ಬಿ ಬೆಳ್ಳಿ. 13ನೇ ಪ್ರಶ್ನೆ, ಕೈ ಬೆರಳುಗಳು ಸುಕ್ಕುಗಟ್ಟಲು ಕಾರಣವೇನು? A ಕಿಡ್ನಿ ಸಮಸ್ಯೆ, ಬಿ ರಕ್ತಹೀನತೆ, ಸಿ ಚರ್ಮದ ಅಲರ್ಜಿ, ಡಿ ಶುಗರ್ ಕಾಯಿಲೆ. ಉತ್ತರ ಮೇಲಿನ ಯಾವುದೂ ಅಲ್ಲ. ದೀರ್ಘಕಾಲ ನೀರಿನಲ್ಲಿರುವುದರಿಂದ ಕೈ ಕಾಲುಗಳು, ಕೈ ಬೆರಳುಗಳು ಸುಕ್ಕುಗಟ್ಟಿಕೊಂಡರೆ ಆತಂಕ ಪಡುವ ಅಗತ್ಯವಿಲ್ಲ. ಆತಂಕ ಪಡುವ ಅಗತ್ಯವಿಲ್ಲ. ಪ್ರತಿಯೊಬ್ಬರಿಗೂ ಈ ಅನುಭವವಾಗಿರುತ್ತದೆ. ನಾವು ನೀರಿನಲ್ಲಿ ಹೆಚ್ಚು ಹೊತ್ತು ಇದ್ದಾಗ ಅಥವಾ ನೀರಿನಲ್ಲಿ ಹೆಚ್ಚು ಕಾಲ ಕೆಲಸ ಮಾಡಿದಾಗ ಬೆರಳುಗಳು ಕುಗ್ಗಲು, ಸುಕ್ಕುಗಟ್ಟಲು ಪ್ರಾರಂಭಿಸುತ್ತವೆ. ವ್ಯಕ್ತಿಯು ನೀರಿನಿಂದ ಹೊರಬಂದಾಗ ಸ್ವಲ್ಪ ಸಮಯದ ನಂತರ ಬೆರಳುಗಳು ತಮ್ಮ ಮೂಲ ರೂಪಕ್ಕೆ ಹಿಂತಿರುಗುತ್ತವೆ. ಆತಂಕ ಪಡುವ ಅಗತ್ಯವಿಲ್ಲ. 14ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪುಸ್ತಕ ಯಾವುದು? A ಸಂವಿಧಾನ, B Ramayana, C Mahabharata, D Quran. ಉತ್ತರ ಎ ಸಂವಿಧಾನ. 15ನೇ ಪ್ರಶ್ನೆ, ನೀಲಿ ಬಾಳೆಹಣ್ಣು ಎಲ್ಲಿ ಕಂಡುಬರುತ್ತದೆ? A Bharat, B Japan, C Singapore, D Dakshina America. ಉತ್ತರ ಡಿ ದಕ್ಷಿಣ ಅಮೆರಿಕ. 16ನೇ ಪ್ರಶ್ನೆ, ಹುಣಸೆ ಹಣ್ಣು ಯಾವ ರೋಗಕ್ಕೆ ಪ್ರಯೋಜನಕಾರಿ? ಎ ಮಲಬದ್ಧತೆ, ಹೃದಯ ರಕ್ತನಾಳದ ಕಾಯಿಲೆ, ಸಿ ಶುಗರ್ ಕಾಯಿಲೆ, ಡಿ ಸ್ಟೋನ್. ಉತ್ತರ ಬಿ ಹೃದಯ ರಕ್ತನಾಳದ ಕಾಯಿಲೆ. 17ನೇ ಪ್ರಶ್ನೆ, ಭಾರತದಲ್ಲಿ ಯಾವ ವರ್ಷದಲ್ಲಿ ನೋಟು ಅಮಾನ್ಯೀಕರಣ ಮಾಡಲಾಯಿತು? 2014, ಬಿ 2016, ಸಿ 2015, ಡಿ 2018. ಉತ್ತರ ಬಿ 2016. 18ನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಕಂಪ್ಯೂಟರ್ ಎಲ್ಲಿ ತಯಾರಾಯಿತು? ಎ ಬೆಂಗಳೂರಿನಲ್ಲಿ, ಬಿ ಮುಂಬೈನಲ್ಲಿ, ಸಿ ಹೈದರಾಬಾದ್ನಲ್ಲಿ, ಡಿ ದೆಹಲಿಯಲ್ಲಿ. ಉತ್ತರ ಎ ಬೆಂಗಳೂರಿನಲ್ಲಿ. 19ನೇ ಪ್ರಶ್ನೆ, ಸಿಂಹ ಗರ್ಜನೆ ಎಷ್ಟು ಕಿಲೋಮೀಟರ್ ಕೇಳಿಸುತ್ತದೆ? A 2 kilometre, B 4 kilometre, C 6 kilometre, D 8 kilometre. ಉತ್ತರ ಡಿ 8 ಕಿಲೋಮೀಟರ್. 20ನೇ ಪ್ರಶ್ನೆ, ಕೊಳಕು ನೀರು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಎ ಹೊಟ್ಟೆ ನೋವು, B corona, C piles, D kidney ವೈಫಲ್ಯ.
ಉತ್ತರ ಡಿ ಕಿಡ್ನಿ ವೈಫಲ್ಯ. 21ನೇ ಪ್ರಶ್ನೆ, ಗಾಯಗೊಂಡಾಗ ಮಗುವಿನಂತೆ ಅಳುವ ಪ್ರಾಣಿ ಯಾವುದು? A Simha, B Karadi, C ನಾಯಿ, ಡಿ ಬೆಕ್ಕು. ಉತ್ತರ ಬಿ ಕರಡಿ. 22ನೇ ಪ್ರಶ್ನೆ, ಚಂದ್ರನ ಮೇಲೆ ನಡೆದ ಮೊದಲ ಜೀವಿ ಯಾವುದು? ಎ ನಾಯಿ, ಬಿ ಬೆಕ್ಕು, ಸಿ ಕರಡಿ, ಡಿ ಆನೆ. ಉತ್ತರ ಎ ನಾಯಿ. 23ನೇ ಪ್ರಶ್ನೆ, ಯಾವ ತರಕಾರಿ ಎತ್ತರವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ? ಎ ಕ್ಯಾರೆಟ್, ಬಿ ಆಲೂಗಡ್ಡೆ, ಸಿ ಸೋಯಾಬೀನ್, ಡಿ ಪಾಲಕ್. ಉತ್ತರ ಡಿ ಪಾಲಕ್. 24ನೇ ಪ್ರಶ್ನೆ, ಹಸಿರು ಗುಲಾಬಿ ಎಲ್ಲಿ ಕಂಡುಬರುತ್ತದೆ? A Bharat, B Japan, C Sri Lanka, D Pakistan. ಉತ್ತರ ಬಿ ಜಪಾನ್. 25ನೇ ಪ್ರಶ್ನೆ, ದೇಹದಲ್ಲಿ ಕಬ್ಬಿಣದ ಕೊರತೆಯು ಮುಖ್ಯ ಲಕ್ಷಣಗಳು? ಆಗಾಗ ಸೀನು, ಬಿ ಕೂದಲು ಉದುರುವಿಕೆ, ಸಿ ತೂಕ ಹೆಚ್ಚಾಗುವುದು, ಡಿ ಆಯಾಸ. ಉತ್ತರ ಡಿ ಆಯಾಸ. 26ನೇ ಪ್ರಶ್ನೆ, ಕಣ್ಣಿನ ದೃಷ್ಟಿಗೆ ಯಾವ ಆಹಾರವು ಉತ್ತಮವಾಗಿದೆ? ಎ ಪಾಲಕ್, ಬಿ ಬಾದಾಮಿ, ಸಿ ಮೀನು, ಡಿ ಕಿತ್ತಾಳೆ. ಉತ್ತರ ಮೇಲಿನ ಎಲ್ಲವೂ. 27ನೇ ಪ್ರಶ್ನೆ, ಬಂಗಾಳದ ದುಃಖದ ನದಿ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ಎ ಗಂಗಾ ನದಿ, ಬಿ ತೀಸ್ತಾ ನದಿ, ಡಿ ಪದ್ಮಾ ನದಿ, ಡಿ ಬ್ರಹ್ಮಪುತ್ರ ನದಿ. ಉತ್ತರ ಬಿ ತೀಸ್ತಾ ನದಿ. 28ನೇ ಪ್ರಶ್ನೆ, ಬೇಸಿಗೆಯಲ್ಲೂ ದೇಹವನ್ನು ತಂಪಾಗಿಡುವ ಹಣ್ಣು? ಎ ಕಲ್ಲಂಗಡಿ, ಬಿ ಮಾವು, ಸಿ ಬಾಳೆಹಣ್ಣು, ಡಿ ಕಿತ್ತಾಳೆ. ಉತ್ತರ ಎ ಕಲ್ಲಂಗಡಿ. 29ನೇ ಪ್ರಶ್ನೆ, ದಿನಕ್ಕೆ ಎಷ್ಟು ಬಾರಿ ನಗುವುದರಿಂದ ಒತ್ತಡ ಕಡಿಮೆ ಆಗುತ್ತದೆ? ಎ 5 ಬಾರಿ, ಬಿ 10 ಬಾರಿ, ಸಿ 15 ಬಾರಿ, ಡಿ 20 ಬಾರಿ. ಉತ್ತರ ಡಿ 20 ಬಾರಿ. 20ನೇ ಪ್ರಶ್ನೆ, ಯಾವ ಹಣ್ಣು ತಿಂದ ನಂತರ ನೀರು ಕುಡಿದರೆ ಹೊಟ್ಟೆ ಸಮಸ್ಯೆಗಳು ಉಂಟಾಗುತ್ತವೆ? ಎ ಬಾಳೆಹಣ್ಣು, ಬಿ ಕಲ್ಲಂಗಡಿ, ಸಿ ಅನಾನಸ್, ಡಿ ಕಿತ್ತಾಳೆ. ಉತ್ತರ ಬಿ ಕಲ್ಲಂಗಡಿ.